Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆಗೆ ತುಂಬ ವಿಶೇಷತೆ ಇರುತ್ತೆ. ಸೋಮವಾರ ಮುಖ್ಯವಾಗಿ ಶಿವಸ್ವಾಮಿಯನ್ನು ಆರಾಧನೆ ಮಾಡುವಂಥ ಒಂದು ಕಾರ್ತೀಕ ಮಾಸದಲ್ಲಿ ನೀವು ಈ ಸಣ್ಣದಾಗಿ ದೀಪಾರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ದೀಪ ಹಚ್ಚೋದು ನಮ್ಮ ಮನೆಯಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ. ತುಂಬ ಜನ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇರ್ತಾರೆ, ಸಾಲಗಳನ್ನು ತುಂಬ ಮಾಡ್ಕೊಂಡು ಬಿಟ್ಟಿರ್ತಾರೆ. ಅದನ್ನು ತೀರಿಸ್ಕೊಳ್ಳೋದಕ್ಕೆ ನಮಗೆ ದಾರಿನೇ ಕಾಣಿಸ್ತಾ ಇರೋದಿಲ್ಲ. ಎಲ್ಲ ದಾರಿಗಳು ಮುಚ್ಚೋದಾಗ ದೇವರು ನಮ್ಮ ಕೈ ಹಿಡಿತಾನೆ. ತಪ್ಪದೆ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಯಾವುದೋ ನಾವು ದುಡ್ಡು ಕಾಸನ್ನು ಖರ್ಚು ಮಾಡಿ ಪರಿಹಾರಗಳನ್ನು ಹುಡ್ಕೊಂಡು ಹೋಗೋದಲ್ಲ. ನಮ್ಮ ಮನೆಯಲ್ಲಿ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನೀವೇನಾದರೂ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಇರುವಂಥ ಕತ್ತಲನ್ನು ಓಡಿಸಬಹುದು. ಏಕೆಂದರೆ ದೀಪಾರಾಧನೆ ಅನ್ನೋದು ಅಂಧಕಾರವನ್ನು ಓಡಿಸುವಂಥದ್ದು. ನಮ್ಮ ಎಲ್ಲ ಮನಸ್ಸಿನ ಒಂದು ಆ ಒಂದು ಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ, ಬೇಡ ಈ ಜೀವನ ಅನ್ನುವ ಮಟ್ಟಕ್ಕೆ ಕೆಲವೊಬ್ಬರು ತಂದಿಟ್ಕೊಂಡಿರ್ತಾರೆ. ಅಂತಹವರು ನಿತ್ಯದ ದೀಪಾರಾಧನೆ ಅನ್ನೋದು ಒಂದು ವಿಶೇಷತೆಯೇ. ಅದರ ಜೊತೆ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ದೀಪಾರಾಧನೆ ತುಂಬಾ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಪರಮಶಿವನನ್ನು ನಾವು ಆರಾಧನೆ ಮಾಡೋದಕ್ಕೆ ತುಂಬಾ ಸರಳ ವಿಧಾನದಲ್ಲಿ, ಆಡಂಬರ ಅನ್ನೋದು ಏನೂ ಇಲ್ಲ. ಯಾಕಂದರೆ ಶಿವಸ್ವಾಮಿ ಅಂದ್ರೇ ಸ್ವಾಮಿ ತುಂಬಾ ನಾವು ಆಡಂಬರದಿಂದ ಮಾಡಿಕೊಳ್ಳದೆ ಭಕ್ತಿಯಿಂದ ಮಾಡಿಕೊಂಡ್ರೆ ದೇವರಿಗೆ ಹತ್ತಿರ ಆಗುವಂಥ ಪರಿಹಾರಗಳು ಇದಾಗಿರುತ್ತೆ. ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಎಷ್ಟು ದೀಪಗಳು ಹಚ್ಚಬೇಕು, ಎಷ್ಟು ಬತ್ತಿಗಳು ಇಡಬೇಕು, ಈ ಥರ ಏನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಮಣ್ಣಿನ ದೀಪಾರಾಧನೆ ಅನ್ನೋದು ತುಂಬ ಪವಿತ್ರವಾಗಿರುತ್ತೆ, ತುಂಬ ಶ್ರೇಷ್ಠವಾಗಿರುತ್ತೆ. ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಒಂದೊಂದು ವಸ್ತುವಿನಲ್ಲೂ ನಮ್ಮ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಯಾವುದೇ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇದಿರುತ್ತೆ. ತುಂಬ ಜನ ದೇವಸ್ಥಾನಗಳಲ್ಲಿ ಹೋಗ್ಬಿಟ್ಟು ಅವರಿಗೆ ಇಷ್ಟ ಬಂದಿರುವ ರೀತಿ ದೀಪಾರಾಧನೆಗಳನ್ನು ಮಾಡ್ಕೊಂಡು ಬಂದುಬಿಡ್ತಾರೆ. ಮತ್ತು ಅಲ್ಲೆಲ್ಲ ಅದನ್ನು ನಾವು ತಗೊಂಡೋಗಿರುವಂಥದ್ದನ್ನೆಲ್ಲ ಬಿಟ್ಟು ಬಂದಿರ್ತೀವಿ. ಆ ಥರ ಮಾಡಿಕೊಳ್ಳದೆ ಶುದ್ಧವಾಗಿ ನಂಬಿಕೆಯಿಂದ ನಾವು ಮನೆಯಲ್ಲಿ ಮಾಡುವಂಥ ದೀಪಾರಾಧನೆ ತುಂಬ ಶ್ರೇಷ್ಠವಾಗಿರುತ್ತೆ. ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಆ ವೀಳ್ಯದೆಲೆಯ ಮೇಲೆ ನೀವು ಗಂಧದಿಂದ ಓಂ ಅಂತ ಬರೀರಿ ಸ್ನೇಹಿತರೆ. ಬರೆದುಬಿಟ್ಟು ದೀಪವನ್ನು ಇಡಿ. ಈ ದೀಪಕ್ಕೆ ಏಲಕ್ಕಿಯನ್ನು ಹಾಕಿ, ಹಾಕುವಾಗ ಕೇಳ್ಕೊಳ್ಳಿ, ನಮಗಿರುವಂಥ ಹಣಕಾಸಿನ ಸಮಸ್ಯೆ, ದುಡ್ಡಿನ ಸಮಸ್ಯೆ ಬಗೆಹರಿಸುವುದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರ. ಸುಗಂಧಭರಿತವಾದ ವಸ್ತುಗಳು ಯಾವ ಜಾಗದಲ್ಲಿರುತ್ತೋ ಸ್ವಾಮಿಗೆ ತುಂಬ ಇಷ್ಟವಾಗಿರುತ್ತೆ. ನಾವು ಕಾರ್ತಿಕ ಮಾಸದಲ್ಲಿ ಶಿವಕೇಶವರನ್ನು ಆರಾಧನೆ ಮಾಡುವಂಥದ್ದು. ಇನ್ನು ಎಲ್ಲರೂ ಕೂಡ ಇಲ್ಲಿ ಮೂರು ಥರ ತೋರಿಸ್ತಾ ಇದ್ದೀನಿ, ಎಲ್ಲವೂ ಮಾಡ್ಕೊಳ್ಬೇಕು ಅಂತಿಲ್ಲ. ಇದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ದೀಪ ಹಚ್ಚಿರ್ತೀರ, ಆ 1 ರೂಪಾಯಿ ಕಾಯಿನನ್ನು ತಗೊಳ್ಳಿ ಸ್ನೇಹಿತರೆ. ತೊಳೆದು ಬಿಟ್ಟು ನೀಟಾಗಿ ಅದನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ 1 ರೂಪಾಯಿ ಕಾಯಿನನ್ನು ದೀಪದಲ್ಲಿ ಹಾಕಿ. ಈ ರೀತಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಂಡು ಹಾಕ್ಕೊಳ್ಳೋದ್ರಿಂದ ಏನೇ ಒಂದು ಸಾಲದ ಸಮಸ್ಯೆ ಇದ್ದರೂ ಅಥವಾ ದುಡ್ಡು ನಮಗೆ ಅರ್ಜೆಂಟಾಗಿ ಬೇಕು, ಇದನ್ನು ನಾವು ಒಂದು ಉತ್ತಮವಾದ ಕೆಲಸಕ್ಕಾಗಿ ದುಡ್ಡನ್ನು ಬಳಸ್ಕೊಳ್ಳೋದಿದೆ, ಅದನ್ನು ಕೇಳ್ಕೊಂಡು ಹಾಕ್ಕೊಳ್ಳೋದ್ರಿಂದ ನೋಡಿ ನಿಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಈ ಎಲ್ಲ ಕಷ್ಟಗಳು ಹೋಗಿ ಹಣಕಾಸಿನ ಒಂದು ವ್ಯವಸ್ಥೆ ಅನ್ನೋದು ಆಗುತ್ತೆ. ಇನ್ನು ಮುಖ್ಯವಾಗಿ ಲವಂಗಗಳು ಸ್ನೇಹಿತರೆ, ಮೊಗ್ಗಿರಬೇಕು ಲವಂಗಗಳು. ಅದನ್ನು ನೀವು ದೀಪದಲ್ಲಿ ಒಂದೊಂದು ಹಾಕಿ ಸಂಕಲ್ಪ ಮಾಡಿಕೊಂಡು ಹಾಕ್ಕೊಳ್ಬೇಕು. ಈ ರೀತಿಯ ದೀಪಾರಾಧನೆ ಹಚ್ಚೋದ್ರಿಂದ, ಅದು ಸೋಮವಾರ ಕಾರ್ತಿಕ ಮಾಸ ಶಿವಸ್ವಾಮಿಗೆ ಮುಖ್ಯವಾಗಿ ಈ ರೀತಿಯ ದೀಪಾರಾಧನೆಗಳನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಎಷ್ಟೇ ದರಿದ್ರವಿದ್ದರೂ ದೂರ ಆಗುತ್ತೆ. ಸುಮಾರು ಜನಕ್ಕೆ ಎಲ್ಲ ಕಷ್ಟಗಳು ಒಂದೇ ಸರಿ ಬಂದುಬಿಟ್ಟಿರುತ್ತೆ. ದುಡ್ಡು ಕಾಸು, ಆರೋಗ್ಯ ಸಮಸ್ಯೆ ಹಾಗೂ ಸಂಬಂಧಗಳಲ್ಲಿ ಏನೋ ಒಂದು ಕಷ್ಟಗಳು, ಎಲ್ಲ ರೀತಿಯಲ್ಲೂ ನಾವು ಒಂದು ವ್ಯಾಪಾರ ಮಾಡ್ತಾಯಿರ್ತೀವಿ, ಬಿಸ್ನೆಸ್ ಮಾಡ್ತಾಯಿರ್ತೀವಿ, ಅದರಲ್ಲಿ ತುಂಬ ಲಾಸ್ ಆಗಿದೆ. ಈ ಥರ ಹೇಳತೀರದೆ ಇರುವಂಥ ಸಮಸ್ಯೆಗಳಿದ್ದಾಗ ಕಾರ್ತಿಕ ಮಾಸದಲ್ಲಿ ನೀವು ಈ ದೀಪಾರಾಧನೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟೋ ಸುಧಾರಣೆ ಕಾಣುತ್ತೆ. ನೀವು ಆರಾಮಾಗಿ ಇರೋದಕ್ಕೆ ಈ ದೀಪಾರಾಧನೆಗಳು ಸಹಾಯ ಮಾಡುತ್ತೆ ಅಂತ ಹೇಳ್ಬಹುದು. ಸಂಧ್ಯಾಕಾಲದಲ್ಲಿ ಹಚ್ಚುವಂಥ ದೀಪಾರಾಧನೆ ಮುಖ್ಯವಾಗಿ ನಾವು ಸಂಧ್ಯಾ ಸಮಯದಲ್ಲಿ ಮಾಡಿಕೊಂಡಾಗ ಶಿವಸ್ವಾಮಿಯ ಪೂರ್ತಿ ಅನುಗ್ರಹ ಅನ್ನೋದು ಸಿಗುತ್ತೆ. ಈ ಮಾಸದಲ್ಲಿ ಬರೀ ನಾವು ಪೂಜೆಗಳು ಮಾಡ್ಕೊಳ್ಳೋದಲ್ಲ ಸ್ನೇಹಿತರೆ, ಅದರ ಜೊತೆ ನಿಮ್ಮ ಶಕ್ತಿಯ ಅನುಸಾರ ಹಸುಗಳಿಗೆ, ಪಕ್ಷಿ ಪ್ರಾಣಿಗಳಿಗೆ ನಿರ್ಗತಿಕರಿಗೆ ಯಾರಿಗೆ ಆಗಿರಬಹುದು, ನಿಮ್ಮ ಕೈಯಲ್ಲಿ ಏನೆಲ್ಲ ಸಹಾಯ ಆಗುತ್ತೋ ಅದನ್ನು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವು ಬರೀ ಪೂಜೆಗಳನ್ನು ಮಾಡ್ಕೊಳ್ತೀವಿ, ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅನ್ನೋದಕ್ಕಿಂತ ಮಿಗಿಲಾಗಿರುವಂಥದ್ದು ಸಾಕಷ್ಟು ಇದೆ. ಅದನ್ನು ಮಾಡಿಕೊಂಡಾಗ ದೇವರು ಈ ರೀತಿ ಕೂಡ ನಮ್ಮನ್ನು ತುಂಬಾ ಇಷ್ಟಪಡ್ತಾರೆ. ಯಾಕಂದರೆ ನಾವು ಮಾಡುವಂಥ ಕೆಲಸಗಳು ಸಕಲ ಜೀವರಾಶಿಗಳಿಗೂ ಕೂಡ ಈ ಬ್ರಹ್ಮಾಂಡದಲ್ಲಿ ಬದುಕುವಂಥದ್ದು ಇರುತ್ತೆ. ನಾವು ಅವುಗಳಿಗೂ ಕೂಡ ಆಹಾರ ಕೊಟ್ಟಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಕಷ್ಟಗಳೆಲ್ಲವೂ ದೂರ ಆಗುತ್ತೆ. ಈಗ ನೀವು ಈ ಮೂರು ಥರದ ದೀಪಾರಾಧನೆ ತಿಳಿಸ್ದೆ, ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೆ ನೋಡಿ, ಅದನ್ನು ಹಚ್ಚಿ ಮಾರನೆಯ ದಿನ ಅದನ್ನು ನೀವು ನೀಟಾಗಿ ತೆಗೆದು ಬಿಡಬೇಕು ಸ್ನೇಹಿತರೆ. ದೀಪದಲ್ಲಿ ಬಿಡಬಾರ್ದು, ಬತ್ತಿಗಳ ಸಮೇತ ತೆಗೆದು ಕ್ಲೀನಾಗಿ ತೊಳೆದು ಮತ್ತೆ ನೀವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಕೆಲವೊಬ್ಬರು ತಪ್ಪು ಮಾಡ್ತಾ ಇದ್ದಾರೆ, ಏನು ಗೊತ್ತಾ, ಮರ್ತು ಬಿಡ್ತಾರೆ ಇದನ್ನು, ಮತ್ತೆ ಅದ್ರ ಒಳಗಡೆನೆ ಎಣ್ಣೆ ಬತ್ತಿ ಅದೇ ಇರುತ್ತೆ, ಹಾಕ್ಬಿಟ್ಟು ದೀಪ ಹಚ್ತಾರೆ. ನಾವು ಈ ದಿನ ಸಂಕಲ್ಪ ಏನಕ್ಕಾಗಿ ಮಾಡ್ಕೊಂಡಿರ್ತೀವಿ ಅದನ್ನು ನಾವು ಮತ್ತೆ ಆ ಸಮಸ್ಯೆ ರಿಪೀಟ್ ಆಗಬಾರ್ದು, ಆ ರೀತಿ ಮಾಡ್ಕೊಳ್ಳೋದಕ್ಕೆ ರಿಮೂವ್ ಮಾಡಬೇಕು ದೀಪ ಹಚ್ಚಿದ ಮೇಲೆ ಕೂಡ, ಮುಖ್ಯವಾಗಿ ಮಾರನೆಯ ದಿನ. ಇದನ್ನು ನಾವು ಎಷ್ಟು ಎಚ್ಚರಿಕೆಯಿಂದ ದೀಪಾರಾಧನೆ ಮಾಡ್ತೀವೋ ಅಷ್ಟೇ ಎಚ್ಚರಿಕೆಯಿಂದ ಕೂಡ ರಿಮೂವ್ ಮಾಡೋದಿದೆ. ಇದನ್ನು ಫಾಲೋ ಮಾಡಿದ್ರೆ ಮಾತ್ರ ನಿಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ. ಸಿಂಪಲ್ಲಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.